Hello my dear friends, welcome back to my YouTube channel Meenashivu. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆಲ್ರಿಗೂ ಕೂಡ ತುಂಬ ಅಂದರೆ ತುಂಬಾ ಯೂಸ್ ಆಗುವಂಥ ಒಂದು manifestation Technique ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಅದನ್ನು ಮತ್ತೆ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಈಗ ಆಲ್ರೆಡಿ ಅದ್ರ ಬಗ್ಗೆ ಸಾಕಷ್ಟು ಸಲ ಆ ಒಂದು ಯಾವುದೋ ಒಂದು ವಿಷಯನ ತೊಗೊಂಡ್ಬಿಟ್ಟು 555 manifestation ಟೆಕ್ನಿಕ್ಕಿಂದ ಸಾಕಷ್ಟು ನಾನು ಅದರಿಂದ ರಿಸಲ್ಟನ್ನು ತೊಗೊಂಡಿದ್ದೀನಿ. ಈ ಹಿಂದೆ ನಿಮಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ನಾವು ಸೈಟನ್ನು ಪರ್ಚೇಸ್ ಮಾಡೋದ್ರ ಬಗ್ಗೆ 555 manifestation ಟೆಕ್ನಿಕ್ಕನ್ನು ನಾನು ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ, ಅದು ನನಗೆ ಯಾವ ಥರ ವರ್ಕ್ ಆಯಿತು ಅನ್ನುವಂಥದ್ದು ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಆ ಸಮಯದಲ್ಲಿ ಸಾಕಷ್ಟು ಜನ ಆ ವಿಡಿಯೋವನ್ನು ನೋಡಿದಂಥವರು ತುಂಬ ಜನ ಕ್ವಶನ್ ಕೇಳ್ತಾ ಇದ್ರಿ, ನಾನು ಮಾಡಬೇಕು ಅಂತಿದ್ದೀನಿ. ಅದರಲ್ಲಿ ಒಬ್ಬರು ಹೆಲ್ತ್ ಬಗ್ಗೆ ಕೇಳ್ತಾ ಇದ್ರಿ. ಸುಮಾರು ಸಲ ಪಾಪ ಕಮೆಂಟ್ ಮಾಡಿದ್ದಾರೆ, ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ, ಸಾರಿ, ಇವಾಗ ಮಾಡ್ತಾಯಿದ್ದೀನಿ. ಸೊ ನೋಡಿಕೊಂಡು ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಹೆಲ್ತ್ ಬಗ್ಗೆ ನಾವು ಯಾವ ರೀತಿಯಾಗಿ ಮ್ಯಾನಿಫೆಸ್ಟೇಷನನ್ನು ಈ 555 manifestation ಟೆಕ್ನಿಕಲ್ಲಿ ಯಾವ ರೀತಿ ನಾವು ಬರೀಬೋದು ಅಂತ ಕೇಳಿದ್ರಿ. ಇನ್ನು ಸಾಕಷ್ಟು ಜನರಿಗೆ ಬೇರೆ ಬೇರೆ ವಿಷಯ ಇರುತ್ತೆ. ಯಾವುದೋ ಒಂದು ಜಾಬ್ ತೊಗೊಳ್ಳೋದಾಗಿರ್ಬೋದು, ಅಥವಾ ಸಾಲ ಜಾಸ್ತಿ ಇರುತ್ತೆ, ಆ ಸಾಲ ತೀರಿಸೋದಾಗಿರ್ಬೋದು, ಅಥವಾ ಮನೆ ತೊಗೊಳ್ಳೋದಾಗಿರ್ಬೋದು, ಸೈಟ್ ತೊಗೊಳ್ಳೋದಾಗಿರ್ಬೋದು, ಮದುವೆ ಆಗಿರ್ಬೋದು, ಹೀಗೆ ಸಾಕಷ್ಟು ಇರುತ್ತೆ ನಮಗೆ. ಏನೇ ಇರ್ಬೋದು, ಆ ಮನುಷ್ಯ ಅಂದಮೇಲೆ ಸಾಕಷ್ಟು ನಮ್ಮ ವಿಶ್ಗಳು ಇರುವಂಥದ್ದು ಸಹಜ. ಅದೇನೇ ಇದ್ದರೂ ಸರಿ, ನೀವು ಈ ಒಂದು ಟೆಕ್ನಿಕ್ಕನ್ನು 555 manifestation ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಯೂನಿವರ್ಸ್ಗೆ ಕನೆಕ್ಟ್ ಆದ್ರಿಂದರೆ, ಶ್ರದ್ಧಾ ಭಕ್ತಿಯಿಂದ ನೀವೇನಾದರೂ ನಂಬಿಕೆ ಇಟ್ಟು ಮಾಡಿದ್ರಿಂದ ಅಂದರೆ ಖಂಡಿತ ಆಗತ್ತೆ. ನಾನು ಆಲ್ರೆಡಿ ಎರಡು ಒಂದು ವಿಷಯನ ಬರ್ಕೊಂಡ್ಬಿಟ್ಟು ಈ 555 manifestation ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಸಕ್ಸಸ್ಫುಲ್ ಆದಂಥ ರಿಸಲ್ಟ್ ಕೂಡ ಬಂದಿದೆ. ಆಲ್ರೆಡಿ ನಾನು ಹಿಂದೆ ಒಂದು ವಿಡಿಯೋವನ್ನು ತೋರಿಸಿದ್ದೆ, ನಾನು ಯಾವ ರೀತಿ ಬರ್ಕೊಂಡಿದ್ದೆ ಅಂತ ಹೇಳಿಬಿಟ್ಟು. ಅದೇ ನಾನು ಸೈಟನ್ನು ಪರ್ಚೇಸ್ ಮಾಡೋದ್ರ ಬಗ್ಗೆ ನಾನು ಬರೆದಿದ್ದೆ. ಸೊ ಯಾವ ಥರ ಸಕ್ಸಸ್ಫುಲ್ ಆಗಿತ್ತು ಅಂತ ಹೇಳಿ ಅಂತಲೂ ಕೂಡ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇವಾಗಲೂ ಕೂಡ ಅಷ್ಟೇ, ಮತ್ತೆ ಒಂದು ವಿಷಯನ ತೊಗೊಂಡ್ಬಿಟ್ಟು ಈ 555 manifestation ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೋಬೇಕು, ಈಗ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಯಾರಾದರೂ ಮಾಡಬೇಕು ಅಂತ ಅನಿಸಿದರೆ, ಸೊ ಅವರು ಕೂಡ ಮಾಡಿಕೊಳ್ಳಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ನಾನಿವಾಗ ಯಾವ ಒಂದು ವಿಷಯಕ್ಕೆ ರಿಲೇಟೆಡ್ ಆಗಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತೀನಿ ಅಷ್ಟೇ. ಬಟ್ ಏನನ್ನು ಮಾಡ್ತಾಯಿದ್ದೀನಿ, ಯಾವ ಥರ ಅಂತ ಅನ್ನುವಂಥದ್ದನ್ನು ನಾನು ಮುಂದೆ ಸಕ್ಸಸ್ಫುಲ್ ಆದಮೇಲೆ ಹೇಳ್ತೀನಿ. ಯಾಕೆ ಇವಾಗ ಅದನ್ನು ಹೇಳಲ್ಲ ಅಂತ ಹೇಳಿದರೆ, ನಿಮ್ಗೆ ಗೊತ್ತಿದೆ, ದೇವ್ರ ಹತ್ರ ಆಗಿರ್ಬೋದು ಅಥವಾ ಯೂನಿವರ್ಸ್ ಹತ್ರ ಆಗಿರ್ಬೋದು, ನಾವು ಒಂದು ಯಾವುದೋ ಒಂದು ನಮ್ಮ ಬಯಕೆ ಏನೋ ಒಂದು ನಾವು ಬೇಡ್ಕೊಂಡಾಗ, ದೇವ್ರ ಹತ್ರ ನಾವು ಕೇಳ್ಕೊಂಡಾಗ ಅದನ್ನು ಮತ್ತೊಬ್ರಿಗೆ ಹೇಳಬಾರ್ದು ಅಂತ ಹೇಳ್ತಾರೆ. ಅದು ಹೇಳಿದರೆ ಸಕ್ಸಸ್ಫುಲ್ ಆಗಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ನಂಬ್ತೀನಿ ಕೂಡ. ಹಾಗಾಗಿ ಯಾವುದೇ ದೇವ್ರ ಹತ್ರ ಬೇಡ್ಕೊಂಡಿದ್ದಾಗಿರ್ಬೋದು ಅಥವಾ ಈಗ ನಾನು ಈ ಒಂದು manifestation ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು, ಅದನ್ನು ಹೇಳಬಾರ್ದು ಅಂತ ನಾನು ಯಾವುದ್ರ ರಿಲೇಟೆಡ್ ಅಂತ ಹೇಳ್ತೀನಿ ಅಷ್ಟೇ. ಇದು ನಾನು ಮಾಡ್ತಾ ಇರುವಂಥದ್ದು ನನ್ನ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ. ನನ್ನ ಮಕ್ಕಳದ್ದೊಂದು ಮುಂದೆ ಒಂದು ಅದ್ಭುತವಾದಂಥ ರಿಸಲ್ಟ್ ಹೊರಗೆ ಬರಬೇಕಾಗಿದೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ನಾನು ಇವಾಗ ಮ್ಯಾನಿಫೆಸ್ಟೇಷನನ್ನು ಮಾಡ್ತಾಯಿದ್ದೀನಿ. ಈ ಸಮಯದಲ್ಲಿನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ಘಟಸ್ಥಾಪನೆ ಆಗಿದೆ, ಎಲ್ಲ ದೇವಾನುದೇವತೆಗಳ ದೇವಸ್ಥಾನಗಳಲ್ಲಿ ಒಂದು ದೀಪಾರಾಧನೆ ನಡೀತಾ ಇರುತ್ತೆ. ಆದಿಶಕ್ತಿಯ ಅವತಾರ ಈ ಸಮಯದಲ್ಲಿ ನವರಾತ್ರಿ ಸಮಯದಲ್ಲಿ ತುಂಬಾ ಇರುತ್ತೆ. ಸೊ ಅಂಥ ಸಮಯದಲ್ಲಿ ಪ್ರಕೃತಿಯಲ್ಲಿ ಆಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತ ವಾತಾವರಣದಲ್ಲಾಗಿರ್ಬೋದು ಒಂದು ಪಾಸಿಟಿವ್ ಆದಂಥ ಎನರ್ಜಿ ಇದೆ. ಸೊ ಹಾಗಾಗಿ ನಮಗೂ ಕೂಡ ಒಂದು ಪಾಸಿಟಿವ್ ಫೀಲಿಂಗ್ ಇರುತ್ತೆ. ಮನೆಯಲ್ಲೂ ಕೂಡ ಪೂಜೆ, ಪ್ರತಿನಿತ್ಯನೂ ಕೂಡ ಪೂಜೆ ಆಗಿರ್ಬೋದು, ಪುರಾಣಗಳಾಗಿರ್ಬೋದು, ಓದುವಂಥದ್ದು ಎಲ್ಲನೂ ಕೂಡ ಮಾಡ್ತಾ ಇರ್ತೀವಿ. ಇಂಥ ಸಮಯದಲ್ಲಿ ಮನೆಯಲ್ಲೂ ಕೂಡ ಒಂದು ಪಾಸಿಟಿವ್ ಆದಂಥ ಎನರ್ಜಿ ಇರುತ್ತಲ್ವ. ಸೊ ಹಾಗಾಗಿ ಈ ಸಮಯದಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೀವು ಯಾವಾಗ ವಿಡಿಯೋ ನೋಡ್ತೀರಾ ಆವಾಗ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಯಾವುದೇ ದಿನ ಇದಕ್ಕೆ ಇಂಥದ್ದೇ ದಿನದಲ್ಲಿ ಆರಂಭ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಮನೆ ದೇವರ ವಾರವನ್ನು ನೆನ್ಪು ಮಾಡ್ಕೊಂಡ್ಬಿಟ್ಟು, ನಿಮ್ಮ ಮನೆ ದೇವರು ಅಂತ ನಿಮಗೆ ಗೊತ್ತಿರುತ್ತೆ, ಅದೊಂದು ವಾರ ಅಂತ ಇರುತ್ತಲ್ವ. ಸೊ ಆ ದಿನ ಪೂಜೆ ಎಲ್ಲ ಮನೆಯಲ್ಲಿ ಮಾಡಿಬಿಟ್ಟು ನೀವು ನಿಮ್ಮ ವಿಷಯನ ಸ್ಟಾರ್ಟ್ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡಬೇಕು ಅಂತ ಅನ್ನುವಂಥದ್ದನ್ನು ಮತ್ತೊಂದು ಸರಿ ಹೇಳ್ಬಿಡ್ತೀನಿ. 555 manifestation ಟೆಕ್ನಿಕ್ಕನ್ನು 5 ದಿನ 55 ಸಾರಿ ಒಂದು ವಿಷಯನ ಬರೀಬೇಕಾಗತ್ತೆ. ನೀವು ಬರೀಲಿಕ್ಕೆ ಕೂತ್ಕೊಂಡಾಗ ಮಧ್ಯದಲ್ಲಿ ಎದ್ದು ಹೋಗೋದು ಈ ಥರ ಎಲ್ಲ ಏನು ಮಾಡಬಾರ್ದು. ಯಾವುದೋ ಒಂದು ವಿಷಯನ ನೀವಿವಾಗ ಸರಿಯಾಗಿ ಯಾವುದು ವಿಷಯ ಇರುತ್ತೋ ಸೊ ಅದಕ್ಕೆ ಸಂಪೂರ್ಣವಾದಂಥ ನಂಬಿಕೆಯನ್ನು ಇಡಬೇಕು. ನಂಬಿಕೆ ಇಡಲಿಲ್ಲ ಅಂತಂದರೆ ಖಂಡಿತ ಆಗಲ್ಲ. ನೀವು ಸಂಪೂರ್ಣವಾಗಿ ನಂಬಬೇಕು, ಆ ಕೆಲಸ ಆಗೇ ಆಗತ್ತೆ ಅನ್ನುವಂಥ ವಿಶ್ವಾಸವನ್ನು ಇಟ್ಕೊಂಡ್ಬಿಟ್ಟು ನೀವು ಯಾವ ದೇವರನ್ನು ನಂಬ್ತೀರಾ ಆ ದೇವ್ರ ಮೇಲೆ, ದೇವ್ರ ಹೆಸರಿನ ಮೇಲೆ, ಯೂನಿವರ್ಸ್ ಹೆಸರಿನ ಮೇಲೆ ನೀವು ಒಂದು ಭಕ್ತಿ ಇರಬೇಕು ನಿಮಗೆ. ಆ ಥರ ಭಕ್ತಿಯಿಂದ ಏನು ಮಾಡಿ ಈ 555 manifestation ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ವಿಷನ್ನ 5 ದಿನ ಸತತವಾಗಿ ಕಂಟಿನ್ಯೂ ಆಗಿ ಬರೀಬೇಕು. ಇವಾಗ ಸ್ಟಾರ್ಟ್ ಮಾಡಿದ್ದೀರಾ, ಇವತ್ತಿನ ದಿನ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ 5 ದಿನ ಕಂಟಿನ್ಯೂ ಬರೀಬೇಕು. ಒಂದೇ ವಿಷಯನ್ನ 5 ದಿನ ಒಂದು ಸಾರಿಗೆ 55 ಸಾರಿ, ಅಂದರೆ ದಿನ 55 55 ಸಾರಿ 55 ಸಾರಿ, ಇವತ್ತು 55, ನಾಳೆ 55, ನಾಡಿದ್ದು 55 ಸಾರಿ ಬರೀಬೇಕಾಗತ್ತೆ. ಅದು ಒಂದು ಪಾಸಿಟಿವ್ ಆದಂಥ ಫೀಲಿಂಗಿಂದ ಬರೀಬೇಕು. ನಾನಿವಾಗ ಹೇಳ್ತೀನಿ, ನಾನು ಹೇಳಿದೆ, ನಾನು ಕೂಡ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನನ್ನ ಮಕ್ಕಳಿಗೋಸ್ಕರ ಅಂತ.
ಸೊ ಹಾಗೆ ನೀವು ನಿಮ್ಮ ಮನೆಯಲ್ಲಿ ಯಾರಿಗೆ ಬೇಕಾದರೂ, ಯಾರಿಗೋಸ್ಕರ ಬೇಕಾದರೂ ನೀವು ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಬಗ್ಗೆಯೂ ಕೂಡ ನಿಮಗೋಸ್ಕರನೇ ಅಂತ ಅಲ್ಲ, ಯಾರಿಗೆ ಬೇಕಾದರೂ ಮಾಡ್ಕೋಬೋದು. ಸೊ ಆ ಥರ ನೀವು ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಸೊ ಅದು ಕೂಡ ವರ್ಕ್ ಆಗತ್ತೆ. ಸೊ ಅದಕ್ಕೋಸ್ಕರ ಬಟ್ ನೀವು ನಂಬಿಕೆ ಇಡಬೇಕು, ಓಕೆನಾ? ಇವಾಗ ನಾನು ಪದೇ ಪದೇ ಕೇಳಿರುವಂಥ ಒಬ್ಬರು ನನ್ನ ವೀವರ್ಸಿಗೆ ನಾನು ಫಸ್ಟ್ ಅವ್ರದ್ದೇ ಹೇಳಿಬಿಡ್ತೀನಿ. ಆರೋಗ್ಯದ ಬಗ್ಗೆ ನಿಮಗೇನಾದರೂ ಬರಿಬೇಕು ಅಂತಿದ್ರೆ, ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಆರೋಗ್ಯದ ಸಮಸ್ಯೆ ಇತ್ತು ಅಂತ ಹೇಳಿದರೆ ಅದನ್ನೇ ಮೆನ್ಷನ್ ಮಾಡಿ ಬರೀರಿ. ಇವಾಗ ನಾನಿಲ್ಲಿ ಕಾಮನ್ ಆಗಿ ಹೇಳ್ತೀನಿ, ಆರೋಗ್ಯದ ಬಗ್ಗೆ ನೀವು ಬರ್ಕೊಳ್ಳೋದಾದರೆ ಯಾವ ಥರ ಬರೀಬೇಕು ಅಂತ ಅನ್ನುವಂಥ ಒಂದು ಸೆಂಟೆನ್ಸನ್ನು ಹೇಳ್ತೀನಿ. ಆ ಥರ ನೀವು 5 ದಿನ ಪ್ರತಿದಿನವೂ 55 ಸಾರಿ ಬರೀಬೇಕಾಗತ್ತೆ. ಯಾವ ಥರ ಅಂತ ಹೇಳಿದರೆ, ನಾನು ತುಂಬ ಆರೋಗ್ಯವಾಗಿ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ. ಸಿಂಪಲ್ ಆಗಿರುವಂಥ ಸೆಂಟೆನ್ಸ್ ಇರಲಿ, ತುಂಬ ಶಾರ್ಟ್ ಇರಲಿ, ತುಂಬ ದೊಡ್ಡ ದೊಡ್ಡದಾಗಿ ಅರ್ಧ ಅರ್ಧ ಪೇಜು, ಒಂದೊಂದು ಪೇಜ್ಗಟ್ಟಲೆ ಮೊದಲೆಲ್ಲ ನಾನು ಹಾಗೆ ಬರೀತಿದ್ದೆ. ಸೊ ಆಗ ನನಗೆ ಅಷ್ಟೊಂದೇನು ಪರಿಣಾಮ ಬೀರಿರಲಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಯಾವುದೋ ಒಂದು ಪರ್ಟಿಕ್ಯುಲರಾಗಿ ಯಾವುದೋ ಒಂದು ಕಾಯಿಲೆ ಇರುತ್ತೆ, ಆ ಕಾಯಿಲೆಯಿಂದ ನೀವು ಸಾಕಷ್ಟು ಬೇಜಾರದಿಂದ ಇರ್ತೀರಾ ಅಥವಾ ಬಳಲ್ತಾ ಇರ್ತೀರಾ, ಸಾಕಷ್ಟು ಅದರಿಂದ ನಿಮಗೆ ಕಿರಿಕಿರಿ ಆಗ್ತಾ ಇರುತ್ತೆ. ಆ ಥರದ್ದೇನಾದರೂ ಮೆನ್ಷನ್ ಮಾಡಬೇಕು ಅಂತ ಅಂದರೂ ಕೂಡ ಅದು ನನಗೆ ಯಾವುದೇ ಥರದ ಸಮಸ್ಯೆ ಇಲ್ಲ ಅಂತ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನನಗೆ ತುಂಬ ತಲೆ ನೋಯ್ತಾ ಇದೆ, ಕಂಟಿನ್ಯೂ ಆಗಿ ದಿನಾನೂ ತಲೆ ನೋಯ್ತಾ ಇರತ್ತೆ ಅಂತ ಅಂದ್ಕೊಳ್ಳಿ, ಅದು ನಮಗೆ ತುಂಬ ಇರಿಟೇಟ್ ಮಾಡ್ತಾ ಇರತ್ತೆ. ಸೊ ಆಗ ನಾನು ಹೇಳ್ಕೊಳ್ತೀನಿ, ನನಗೆ ಯಾವುದೇ ಥರದ ತಲೆನೋವಿಲ್ಲ, ನಾನು ತುಂಬ ಹ್ಯಾಪಿಯಾಗಿದ್ದೀನಿ, ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವ್ರೇ ಅಂತ. ನಿಮಗಿವಾಗ ಮೊಣಕಾಲು ನೋವಿದೆ, ಸೊ ನೀವು ಅದನ್ನು ಮೊಣಕಾಲು ನೋವಿಗೆ ಮೊಣಕಾಲು ಮೇಲೆ ಫೀಲ್ ಮಾಡ್ಕೋಬೇಕು, ನನಗೆ ಮೊಣಕಾಲಲ್ಲಿ ಯಾವುದೇ ಥರದ ನೋವಿಲ್ಲ, ನಾನು ತುಂಬ ಆರೋಗ್ಯವಾಗಿದ್ದೇನೆ, ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವ್ರೇ ಅಂತ. ಸೊ ಹೀಗೆ ನೀವು ಪರ್ಟಿಕ್ಯುಲರ್ ಆಗಿ ಆರೋಗ್ಯದ ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು, ನಿಮ್ಗೆ ಯಾವುದಿದೆಯೋ ಸೊ ಅದ್ರ ಬಗ್ಗೆ ನೀವು ಹೇಳ್ಕೋಬೇಕು. ಬಟ್ ಪಾಸಿಟಿವ್ ಆದಂಥ ವರ್ಡ್ಸನ್ನು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಯಾವುದೋ ಒಂದು ಇವಾಗ ಮನೆಯಲ್ಲಿ ಕಲಹ, ಮನಸ್ತಾಪ ಈ ಥರದ್ದಿತ್ತು ಅಂತ ಅಂದರೆ ನೀವೇನು ಬರಿಬೋದು ಅಂತ ಹೇಳಿದರೆ, ನಾನು ನನ್ನ ಕುಟುಂಬದಿಂದ ಮತ್ತು ಮಕ್ಕಳು, ಗಂಡ ಮತ್ತು ಬಂಧುಗಳ ಜೊತೆ ತುಂಬ ಸಂತೋಷವಾಗಿ ನೆಮ್ಮದಿಯಿಂದ ಜೀವನವನ್ನು ಮಾಡುತ್ತಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ. ಇವಾಗ ನಿಮಗೆ ಹಣ ಬೇಕು, ನಿಮಗೆ ಹಣದ ಸಮಸ್ಯೆ ಇದೆ, ಹಣದ ಸಮಸ್ಯೆಯಿಂದ ನೀವು ಹೊರಗೆ ಬರಬೇಕಾಗಿದೆ, ಹಣದಿಂದ ನಿಮಗೆ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಅಂದರೆ ಜೀವನ ಮಾಡಲಿಕ್ಕೆ ಹಣ ಅತ್ಯಂತ ಅವಶ್ಯಕ. ಸೊ ಅದನ್ನು ನಾವು ಅಟ್ರ್ಯಾಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ಬೋದು ಅಂತ ಹೇಳಿದರೆ, ನಾನು ನನ್ನ ನೆಮ್ಮದಿಯ ಜೀವನಕ್ಕೆ ಬೇಕಾಗಿರುವ ಹಣವನ್ನು ಹೊಂದಿದ್ದೇನೆ. ನನ್ನ ಬ್ಯಾಂಕ್ ಅಕೌಂಟಿನಲ್ಲಿ ಡ್ಯಾಶ್ ಇಷ್ಟು ಹಣ ಇದೆ. ಎಷ್ಟು ಹಣ ಇದೆ, ಒಂದು 20 ಲಕ್ಷನೋ 50 ಲಕ್ಷನೋ ಎಷ್ಟೋ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬರ್ಕೊಳ್ಳಿ. ಅಷ್ಟು ಹಣ ನನ್ನ ಹತ್ರ ಇದೆ, ನಾನು ತುಂಬ ಹಣವನ್ನು ಹೊಂದಿದ್ದೇನೆ, ಹಣ ನನ್ನನ್ನು ಆಕರ್ಷಣೆ ಮಾಡಿದೆ, ನಾನು ಸುಖವಾಗಿದ್ದೇನೆ. ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ. ಈ ಥರ ಒಂದು ಇಷ್ಟನ್ನು ನೀವು ಇದನ್ನೇನು ಬರೀತೀರಲ್ವ, ಇದನ್ನು ಒಂದು ಸಾರಿಗೆ ಒಂದು ದಿನಕ್ಕೆ 55 ಸಾರಿ ಬರಿಬೇಕು. ನಂಬರನ್ನು ಹಾಕ್ಕೊಂಡ್ಬಿಟ್ಟು ಬರೀರಿ. ಅದೇ ಥರ ಕಂಟಿನ್ಯೂ ಆಗಿ 5 ಡೇಸ್ ಬರಿಬೇಕು, ಓಕೆನಾ? ನೆಕ್ಸ್ಟು ಸಾಲದ ಬಗ್ಗೆ ಇತ್ತು ಅಂತ ಅಂದರೆ, ನಿಮ್ಗೆ ಇವಾಗ ಸಾಲ ಇದೆ, ಸೊ ಅದನ್ನು ನೀವು ತೀರಿಸ್ಬೇಕಾಗಿದೆ. ಅದಕ್ಕೋಸ್ಕರ ಯಾವ ಥರ ಬರಿಬೋದು ಅಂತ ಹೇಳಿದರೆ, ನಾನು ನನ್ನ ಎಲ್ಲ ಸಾಲ ತೀರಿಸಿ ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ. ಪರ್ಟಿಕ್ಯುಲರಾಗಿ ನಿಮ್ಗೆ ಇಷ್ಟು ಸಾಲ ಇತ್ತು ಅಂತ ಹೇಳಿದರೆ ಅಷ್ಟು ಸಾಲ ತೀರಿಸಿದ್ದೀನಿ ಅಂತನ್ನೋದ್ರು ಬೇಕಾದರೂ ಬರೀರಿ. ಸೊ ಆ ಥರ ಬೇಕಾದರೂ ಬರೆದ್ರೂ ಕೂಡ ವರ್ಕ್ ಆಗುತ್ತೆ. ಇನ್ನು ಜಾಬ್ ಬಗ್ಗೆನೂ ಕೂಡ ನೀವು ಬರ್ಕೋಬೋದು. ನಾನು ಈಗ ಕೆಲಸ ಮಾಡುತ್ತಿದ್ದೇನೆ, ಈ ಕೆಲಸದಲ್ಲಿ ನಾನು ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ ಈ ಥರನೂ ಕೂಡ ನೀವು ಬರ್ಕೋಬೋದು. ಇನ್ನು ಎಕ್ಸಾಮ್ಗೋಸ್ಕರ ಇವಾಗ ನೀವೇ ಎಕ್ಸಾಮ್ ಬರೀತಾ ಇರ್ಬೋದು, ಅಥವಾ ನಿಮ್ಮ ಮಕ್ಕಳು, ಅಥವಾ ನಿಮ್ಮ ಮನೇಲಿ ಯಾರೋ ಒಬ್ಬರು ಏನೋ ಒಂದು ಜಾಬ್ಗೋಸ್ಕರನೋ ಅಥವಾ ಯಾವುದೋ ಒಂದು ಎಕ್ಸಾಮನ್ನು SSLC, PUC exam ಅಥವಾ CET exam ಯಾವುದೋ ಎಕ್ಸಾಮನ್ನು ಬರೀತಾ ಇದ್ದಾರೆ, ಅದರಲ್ಲಿ ಉತ್ತಮವಾದಂಥ ಫಲಿತಾಂಶ ಬೇಕಾಗಿದೆ. ಸೊ ಅದಕ್ಕೋಸ್ಕರ ಅವರೇ ಆದರೂ ಬರೀಬೋದು, ಅವ್ರಿಗೋಸ್ಕರ ಯಾರಾದರೂ ಅಪ್ಪ ಅಮ್ಮ ಅಕ್ಕ ತಂಗಿ ಯಾರು ಅಣ್ಣ ತಮ್ಮ ಯಾರು ಬೇಕಾದರೂ ಬರೀಬೋದು. ಇವಾಗ ನಾವು ಪೇರೆಂಟ್ ಆದಂಥವರು ಮಕ್ಕಳಿಗೋಸ್ಕರ ಯಾವ ಥರ ಬರೀಬೋದು ಅನ್ನೋದನ್ನು ನಾನು ಹೇಳ್ತೀನಿ. ನೀವೇ ಬರ್ಕೊಳ್ಳೋದಾದರೆ ಹೇಳುವಂಥದ್ದು ತುಂಬ ಸಿಂಪಲ್. ನಾನು ತುಂಬ ಚೆನ್ನಾಗಿ ಓದಿದ್ದೇನೆ, ಒಳ್ಳೆಯ ಅಂಕಗಳನ್ನು ಪಡೆದಿದ್ದೇನೆ, ಉತ್ತಮವಾದಂಥ ಫಲಿತಾಂಶವನ್ನು ಪಡೆದಿದ್ದೇನೆ, ಧನ್ಯವಾದಗಳು ದೇವರೇ, ಧನ್ಯವಾದಗಳು ಯೂನಿವರ್ಸ್ ಅಂತ. ಇವಾಗ ಪೇರೆಂಟ್ಸ್ ಆಗಿ ನೀವೇನಾದರೂ ನಿಮ್ಮ ಮಕ್ಕಳಿಗೆ ಬರೆಯೋದಾದರೆ, ನನ್ನ ಮಕ್ಕಳು ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಿ ಉತ್ತಮವಾದಂಥ ಫಲಿತಾಂಶವನ್ನು ಪಡೆದಿದ್ದಾರೆ, ತುಂಬ ಸಂತೋಷವಾಗಿದ್ದೇವೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ ಬರೀಬೇಕಾಗತ್ತೆ. ಇವಾಗ ಮನೆ ತಗೊಳ್ಳೋದು ಅಥವಾ ಸೈಟನ್ನು ಖರೀದಿ ಮಾಡೋದು ಈ ಥರದ್ದೇನಾದರೂ ಇತ್ತು ಅಂತಂದರೆ, ನೀವು ಮನೆ ಕಟ್ಟಿಸ್ಬೇಕು ಅಂತ ಅಂತಿದ್ದರೆ, ನಾನು ಒಂದು ಸುಂದರವಾದಂಥ ಮನೆಯನ್ನು ಕಟ್ಟಿಸಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ. ಇವಾಗ ಸೈಟನ್ನು ಏನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ, ನಾನು ಒಂದು ಉತ್ತಮವಾದ ಸ್ಥಳದಲ್ಲಿ ಒಂದು ಸೈಟನ್ನು ಖರೀದಿಸಿದ್ದೇನೆ, ಇದರಿಂದ ನನಗೆ ತುಂಬ ಸಂತೋಷವಾಗಿದೆ, ಧನ್ಯವಾದಗಳು ವಿಶ್ವಶಕ್ತಿ, ಧನ್ಯವಾದಗಳು ದೇವರೇ ಅಂತ.
ಇವಾಗ ಮದುವೆ ಸೆಟ್ ಆಗಬೇಕಾಗಿದೆ. ಮದುವೆಗೋಸ್ಕರ ನೀವೇನಾದರೂ ಮದುವೆ ಹೆಣ್ಣು ಅಥವಾ ಗಂಡನ ಹುಡುಕ್ತಾ ಇದ್ದರೆ ಸೊ ಯಾವ ಥರ ಬರಿಬೋದು ಅಂತ ಹೇಳಿದರೆ, ಈಗ ಹುಡುಗಿ ಆಗಿರ್ಬೋದು ಹುಡುಗ ಆಗಿರ್ಬೋದು ಅವ್ರು ಬರೆಯೋದಾದರೆ, ನನ್ನೆಲ್ಲ ಗುಣಗಳಿಗೆ ಸರಿಹೊಂದುವಂಥ ಬಾಳ ಸಂಗಾತಿಯನ್ನು ಪಡೆದುಕೊಂಡು ತುಂಬ ಸಂತೋಷವಾಗಿದ್ದೇನೆ, ಧನ್ಯವಾದಗಳು ಯೂನಿವರ್ಸ್, ಧನ್ಯವಾದಗಳು ದೇವರೇ ಅಂತ ಬರಿಬೇಕಾಗತ್ತೆ. ಹೀಗೆ ನಿಮಗೆ ಏನೆಲ್ಲ ವಿಶ್ ಬೇಕಲ್ವಾ ಅದನ್ನೆಲ್ಲದನ್ನು ಕೂಡ ಬರ್ಕೋಬೋದು. ಬಟ್ ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ಪಾಸಿಟಿವ್ ಆಗಿ ಬರಿಬೇಕು. ಮೊದಲು ನೀವು ಮಾಡಬೇಕಾಗಿರುವಂಥದ್ದು ತುಂಬ ವಿಶ್ವಾಸ ಮತ್ತು ನಂಬಿಕೆಯನ್ನು ಇಡಬೇಕು. ಸುಮ್ಮನೆ ಬರಿತೀವಿ ಆಗುತ್ತೋ ಇಲ್ವೋ ಅಂತ ಒಂದು ಸಾರಿ ನಿಮಗೆ ನೆಗೆಟಿವ್ ಆಗಿ ನಿಮ್ಮ ಮೈಂಡಲ್ಲಿ ಏನಾದರೂ ಫೀಲಿಂಗ್ ಆಯಿತು ಅಂತ ಹೇಳಿದರೆ ಖಂಡಿತ ವರ್ಕ್ ಆಗಲ್ಲ. ನಾನು ಪದೇ ಪದೇ ಹೇಳ್ತೀನಿ, ಎಲ್ಲ ವೀಡಿಯೋಗಳಲ್ಲೂ ಕೂಡ ಅದನ್ನೇ ಹೇಳ್ತೀನಿ. ನೀವು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ವಿಶ್ವಾಸವನ್ನು ಇಟ್ಕೊಂಡು ಸಂಪೂರ್ಣವಾದಂಥ ನಂಬಿ ಅದನ್ನು ನೀವು ಬರೆದ್ರಿ ಅಂತಂದರೆ ಅಥವಾ affirmation ಮಾಡಿಕೊಂಡ್ರಿ ಅಂತಂದರೆ ಖಂಡಿತ ಆಗತ್ತೆ. ಇದ್ರ ಜೊತೆಗೆ ನೀವೇನು ಮಾಡಬೇಕಾಗತ್ತೆ, ಎಲ್ಲ ಬರೆದಾದ್ಮೇಲೆ 5 ದಿನವೂ ಕೂಡ ಕಂಟಿನ್ಯೂ ಆಗಿ, ಇವತ್ತು ಒಂದನೇ ದಿನ ಬರಿತಾ ಇದ್ದೀರಾ, ಕುತ್ಕೊಂಡಾಗ ಒಂದೇ ಒಂದು ಯಾವುದೋ ಒಂದು ವಿಷಯನ 55 ಸಾರಿ ಬರೀಬೇಕು. ಆಮೇಲೆ ಒಂದೊಂದೇ ದಿನಕ್ಕೆ ಎರಡೆರಡು ವಿಷಯನ ಎರಡೆರಡು ಸರಿ ಬರಿಬೋದಾ ಅಂತ ಅನ್ಬೋದು. ಖಂಡಿತ ಹಾಗೆ ಮಾಡಬೇಡಿ, ಒಂದೇ ವಿಷಯನ ಒಂದೇ ದಿನ ಬರೀಬೇಕು. ಒಂದು ಸಾರಿಗೆ 5 ದಿನ ಕಂಟಿನ್ಯೂ ಆಗಿ ಒಂದೇ ವಿಷಯನ ಬರೀಬೇಕು. ಇವತ್ತೊಂದು ಬರೆಯೋದು ನಾಳೆ ಒಂದು ಬರೆಯೋದು ಮಾಡಬಾರ್ದು. ಇವತ್ತು ನೀವೇನೋ ಒಂದು ಜಾಬ್ಗೋಸ್ಕರ ನೀವೇನಾದರೂ ಇವತ್ತು ವಿಷಯನ ಬರೀತಾ ಇದ್ದೀರಂತಂದರೆ ಕಂಟಿನ್ಯೂ ಆಗಿ 5 ದಿನವೂ ಕೂಡ ಅದೇ ವಿಷಯನೇ ಕಂಪ್ಲೀಟಾಗಿ ಮಾಡಬೇಕು. ಒಂದನೇ ಸಾರಿಗೆ ಬರೆಯುವಾಗ 55 ಸಾರಿ ಬರೀದೆ ನೀವು ಎದ್ದೇಳಬಾರ್ದು, ಇದು ಕೂಡ ನೆನಪಿರಬೇಕು. ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ಬರೀರಿ. ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ಕೂತ್ಕೊಂಡ್ಬಿಟ್ಟು ಬರಿತಾ ಹೋಗಿ, ಓಕೆನಾ? ಮತ್ತು ನಿಮಗೆ ಡಿಸ್ಟರ್ಬೆನ್ಸ್ ಅನ್ನಿಸ್ಬಾರ್ದು, ಅಂದರೆ ಯಾರೂ ನಿಮಗೆ ತೊಂದರೆ ಕೊಡಬಾರ್ದು. ಆ ಥರ ನೀವು ಒಂದು ಸ್ವಲ್ಪ ಪ್ಲೇಸನ್ನು ನೋಡ್ಕೊಂಡ್ಬಿಟ್ಟು ಕೂತ್ಕೊಂಡು ಮನೆಯಲ್ಲೇ ಎಲ್ರಿಗೂ ಕೂಡ ಹೇಳಿಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ, ಯಾರೂ ನಿಮಗೆ ತೊಂದರೆ ಕೊಡಲ್ಲ. ಸೊ ಆ ಥರ ಮಾಡ್ಕೋಬೋದು. ಅದಾದಮೇಲೆ ಇವಾಗ ಬರ್ದಾದ್ಮೇಲೆ ಒಂದು ಕೆಲಸ ಮಾಡ್ಬೇಕು ನೀವು, ಅದನ್ನು ಚಾಚು ತಪ್ಪದೆ ಮಾಡಲೇಬೇಕಾಗತ್ತೆ. ಇವಾಗ ಒಂದು ವಿಷಯನ ತೊಗೊಂಡಿದ್ದೀರಾ, ಈಗ ಕುತ್ಕೊಂಡು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, 55 ಸಾರಿ ಬರೆದು ತೆಗ್ದಿಟ್ರಿ. ತೆಗ್ದಾದಮೇಲೆ ಒಂದು 5 ನಿಮಿಷ ನೀವು ಸಂಪೂರ್ಣವಾಗಿ ನೀವು ನಂಬಿರುವಂಥ ದೇವರು, ನಿಮ್ಮ ತಂದೆ ತಾಯಿ, ಪ್ರಕೃತಿ, ಯೂನಿವರ್ಸ್, ಗಾಳಿ, ಬೆಳಕು ಎಲ್ಲದಕ್ಕೂ ಕೂಡ ನಿಮಗೆ ಸುತ್ತಮುತ್ತ ಏನೆಲ್ಲ ಕಾಣುತ್ತೆ ಎಲ್ಲದಕ್ಕೂ ಕೂಡ ನೀವು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಬೇಕು, ಅಂದರೆ ಥ್ಯಾಂಕ್ಸನ್ನು ಹೇಳಬೇಕು, ಧನ್ಯವಾದಗಳನ್ನು ಹೇಳಲೇಬೇಕಾಗತ್ತೆ. ನೀವು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸ್ತೀರಾ, ಎಷ್ಟು ನೀವು ಥ್ಯಾಂಕ್ಸನ್ನು ಹೇಳ್ತೀರಾ, ಅಷ್ಟು ನಿಮ್ಮ ಬೇಗನೆ ನಿಮ್ಮ ಕೆಲಸ ಏನಾಗುತ್ತೆ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಇಡೀ ದಿನ ನೀವು ಇವತ್ತು ಏನೋ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ, ಅಲ್ಲಿ ಯಾವುದೋ ಒಂದು ನೆಗೆಟಿವ್ ಆದಂಥ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಸೊ ಆವಾಗ ನೀವು ನಾನು ಈ ಥರ ಮಾಡಿದ್ದೆ, ಆದರೂ ನನಗೆ ಹೀಗಾಯ್ತಲ್ಲ ಅಂತ ಅಂದ್ಕೋಬೇಡಿ. ಆಗೋದೆಲ್ಲ ಒಳ್ಳೆಯದಕ್ಕೆ, ದೇವರು ನನಗೆ ಪರೀಕ್ಷೆ ಮಾಡ್ತಾಯಿದ್ದಾನೆ, ಯೂನಿವರ್ಸ್ ನನ್ನನ್ನು ಚೆಕ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಅಂದ್ಕೊಂಡ್ಬಿಟ್ಟು ಪಾಸಿಟಿವ್ ಆದಂಥ ಮೈಂಡ್ ಸೆಟ್ಟಿನಿಂದಲೇ ಆಲ್ is well, ಏನೋ ಆಗುತ್ತೆ, ಒಳ್ಳೆಯದೇ ಆಗುತ್ತೆ, ಏನೇ ಆದರೂ ಒಳ್ಳೆಯದಾಗತ್ತೆ ಅನ್ನುವಂಥ ವಿಶ್ವಾಸವನ್ನು ಕೂಡ ನೀವು ವ್ಯಕ್ತಪಡಿಸ್ತಾ ಹೋಗಬೇಕಾಗತ್ತೆ. ಸೊ ಈ ಥರ ಮಾಡ್ತಾ ಬನ್ನಿ, ಖಂಡಿತ ಆಗತ್ತೆ. ನಾನು ಕೂಡ ಇವಾಗ ಮತ್ತೆ ಒಂದು ವಿಷಯನ ತೊಗೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಮಾಡಬೇಕು ಅಂತಿದ್ದರೆ ಖಂಡಿತ ಮಾಡ್ಬೋದು. ಧನ್ಯವಾದಗಳು.